ಚಿಕ್ಕೋಡಿ ತಾಲೂಕಿನ ಶಿರಗಾವಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿ ದಿವಸ ಅನ್ನಪ್ರಸಾದ ಇರ್ತದೆ. ಪ್ರತಿಯೊಬ್ಬರು ಭಕ್ತರು ಹನ್ನೊಂದು ಸಾವಿರ ಒಂದು ರೂಪಾಯಿ ಕೊಟ್ಟು ಅವರ ಹುಟ್ಟು ಹಬ್ಬ ಆಗಲಿ ಅಥವಾ ಮದುವೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಆಗಲಿ, ನೀವು ಕಾರ್ಯಕ್ರಮ ಇಲ್ಲಿ ಬಂದು ಅನ್ನದಾನ ಮಾಡಬೇಕು. ನಾವು ಹುಟ್ಟುಹಬ್ಬದ ದಿವಸ ಗೋವಾಕ್ಕೆ ಹೋಗಿ ಆ ಹೋಟೆಲ್ಗೆ ಹೋಗಿ ಆ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟಹಬ್ಬ ಮಾಡ್ಕೋಬೇಡಿ. ನಮ್ಮ ದೇವಸ್ಥಾನ ಗುಡಿಯಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಕೊಟ್ರಂದ್ರೆ ದಿನ ಒಂದು ಐದುನೂರು ಮಂದಿಗೆ ಅನ್ನದಾನ ಆಗ್ತೈತಿ. ಅದಕ್ಕೆ ನಾಡಿನ ಜನತೆಗೆ ಒಂದು ಕೈ ಮುಗಿದು ಕೇಳ್ತಾ ಇದ್ದೀನಿ, ನಮ್ಮ ಬಸವೇಶ್ವರ ದೇವಸ್ಥಾನ ಅಟ್ಟ ಅಲ್ಲ, ನೀವು ಯಾವ ದೇವಸ್ಥಾನದಾಗ ಅನ್ನ ಪ್ರಸಾದ ಮಾಡ್ಬೇಕು. ಅಲ್ಲಿ ಗೋವಾಕ್ಕೆ ಹೋಗಿ ಹೋಟೆಲ್ದಾಗ ಹೋಗಿ ಕೇಕ್ ಕಟ್ ಮಾಡೋದು ನಮ್ಮ ಸಂಸ್ಕೃತಿ ಅಲ್ಲ. ಮತ್ತು ದೀಪ ಹಚ್ಚಬೇಕು, ದೀಪ ಹಚ್ಚಬಾರ್ದು. ಅದಕ್ಕೆ ನಾಡಿನ ಜನತೆಗೆ ನಮ್ಮ ಶ್ರೀ ಬಸವೇಶ್ವರ ದೇವಸ್ಥಾನ ಭಾಳ ಒಂದು ಈ ಭಾಗಕ್ಕೆ ಫೇಮಸ್ ಇದೆ. ಮಹಾರಾಷ್ಟ್ರ ಆಗಲಿ, ಗೋವಾ ಆಗಲಿ, ಬಾಂಬೆದಿಂದ ಜನ ಬರ್ತಾರೆ. ಒಂದು ಎರಡು ನೂರು ವರ್ಷಗಳ ಹಿಂದಿನ ದೇವಸ್ಥಾನ ಐತೆ ನಮ್ಮದು, ಉದ್ಭವ ದೇವಸ್ಥಾನ ಇದೆ. ನಮ್ಮ ಊರ ಶಿರಗಾಂವ್ ಊರ ಕುಸ್ತಿಗೆ ಇವತ್ತು ನಮ್ಮ ದೇಶದಲ್ಲಿ ಹೆಸರುವಾಸಿಯಾಗಿದೆ ಅಂತ ಹೇಳಲಿಕ್ಕೆ ಎಲ್ಲ ಅಭಿಮಾನಿಗಳಿಗೆ ಇವತ್ತು ನನ್ನ ಆತ್ಮೀಯ ಗೆಳೆಯ ಕ್ಲಾಸ್ಮೇಟ್ ಆದಂಥ ಉಪ ತಹಶೀಲ್ದಾರ್ ಎಂ ಆರ್ ಪಾಟೀಲ್ ಅವರು ಬಂದರು ಈಗ ಇಲ್ಲಿ, ಮತ್ತು ಬೆಳಗಾವಿಯ ಶ್ರೇಷ್ಠ ವಕೀಲರಾದಂಥ ಮಂಜುನಾಥ್ ಸರ್ ಬಂದರು. ಇನ್ನೊಬ್ಬರು ಗುಜ- ಗುಜರಾತ್ ಕಂಪ್ನಿಯ ಆ್ಯಡ್ಸಾಫ್ ಕಂಪ್ನಿಯ ಮ್ಯಾನೇಜರ್ ಆದಂಥ ಎಸ್ ಎಸ್ ಪಾಟೀಲ್ ಅವರು ಬಂದಾರೆ. ಮತ್ತು ಈ ಒಂದು ಕಮಿಟಿಗೆ ಉದಗಟ್ಟಿ ಬಂಧುಗಳಿಗೆ, ರಾಜೀವ್ಗಾಗಲಿ, ನಮ್ಮ ಸಿದ್ದು ಮಾಮಾಗಾಗಲಿ, ನಮ್ಮ ಶಿರಗಾವಿ ಜನತೆಗೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಅನ್ನದಾನ ಮಾಡಬೇಕು, ಪ್ರತಿಯೊಬ್ಬರು ಮನುಷ್ಯ ಅನ್ನದಾನ ಮಾಡಬೇಕು. ನೀವು ಎಷ್ಟು ಹಣ ಹುಡಿಸಿದ್ರೆ ಭೀ ಅನ್ನದಾನ ಮಾಡೋದ್ರಿಂದ ಭಗವಂತ ನಿಮ್ಗೆ ಅಲ್ಲಿ ಎರಡು ಪ್ಲಸ್ ಪಾಯಿಂಟ್ ಹಾಕ್ತಾ ಅಂತ ಹೇಳಿ ನಾ ಎರಡು ಮಾತುಗಳನ್ನು ಹೇಳಿ ಜೈ ಕರ್ನಾಟಕ, ಜೈ ಹಿಂದ್.
ರಾಜು ನಿಮ್ಮ ಹೆಸರು? ಹಾಂ, ನಾ ಫೋನ್ ಮಾಡಿ ಹೊರಗೆ ಗಳತ ಅಂದರಿ.
ಒಬ್ಬಂದು ಹೋಗ್ಬೇಡ, ಹತ್ತುವ ಮತ್ತೆ ಅಲ್ಲೇ ಇಲ್ಲ, ಅಲ್ಲೇ ರಾಜು.